ಒಂದು ಮುತ್ತಿನ ಕಥೆಯ ಹೇಳಿತು.
ನೆಕ್ಸ್ಟ್ ಇವನು ಮೇಕೆ ಓಡಿಸ್ತಾ ಇದ್ದಾನೆ.
ನೀನು ನೆಕ್ಸ್ಟ್ ಲೆವೆಲ್ ಕಾಮಿಡಿಯನ್ ಅಂತ ನಿಮ್ಗೆ ಆಲ್ರೆಡಿ ಗೊತ್ತು.
ಸರ್ಕಾಸ್ಟಿಕ್ ಆಗಿ ಹೇಳ್ತಿದ್ಯಲ್ಲ.
ಕ್ಯಾಮ್ರಾನ ದಿಕ್ಕಿಡ್ಕೋ.
ಆ್ಯಕ್ಚುಲಿ ಇವತ್ತು ಟೆಕ್ ಚೆಕ್, ನಾಳೆ ಶೂಟು. ಯೂಶಲಿ ಏನಂದ್ರೆ ಟೆಕ್ ಚೆಕ್ ದಿವಸ ನಾವು ಬರೀ ಸ್ಕಿಟ್ ಮಾಡೋದ್ರಲ್ಲೇ ತಲೆ ಕೆಡ್ಸ್ಕೊಂಡ್ಬಿಡ್ತೀವಿ. ಸೆಟ್ಟಲ್ಲಿ ಊಟ ತಿನ್ನೋದು ಕಾಮನ್ನು, ಸೆಟ್ಟಲ್ಲಿ ಅವ್ರು ಊಟ ಮಾಡ್ಕೊಡೋದು common. But for the first time contestant ಅದು ಮೆಂಟರ್ ಆದ ನಮ್ಮ ರಾಘು ಕುಕ್ ಮಾಡ್ತಿದ್ದಾರೆ ಎಲ್ರಿಗೂ ಚಿಕನ್ ಬಿರಿಯಾನಿ. ಸೊ ರಾಘು ಅವ್ರ ಚಿಕನ್ ಬಿರಿಯಾನಿ ತಿನ್ನೋದಕ್ಕೆ ನಾನಂತೂ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಅದರಿಂದ ರಾಘು ಬ್ರೋನ ಹೇಳಿದ್ರು, ವಿಡಿಯೋ ಮಾಡ್ಕೊಂಬಿಡು ಮಾಮ್, ನೀವು ಯೂಸ್ ಆಗುತ್ತೆ ಅಂತ. ಸೊ ಈಗ ಈ ಟೆಕ್ ಚೆಕ್ಕಲ್ಲಿ ಆಯ್ತು ಬಿಡಮ್ಮ, ಹೋಲಿ ಬಿಡಮ್ಮ, ಮತ್ತೆ ಬಾಯಿಗೆ ಒಂದು ಎರಡು ಸಲ ಬರ್ತದೆ. ಈಗ ಅವ್ರು ಮಾಡೋ ಬಿರಿಯಾನಿನ ನಾವು ನಿಮಗೆಲ್ಲ ತೋರಿಸ್ತೀವಿ. ಹಾಗೆ ಟೆಕ್ ಚೆಕ್ಕಲ್ಲಿ ಮಾಡ್ಬೇಕಾದ್ರೆ ಒಂದಷ್ಟು ಫನ್ಗಳಿರುತ್ತೆ, ನಿಮಗೆ ಗೊತ್ತು. ಗೊಬ್ಬರಣ ಅಂದಮೇಲೆ ಫನ್ನು, ನಡೆದಾಡೋ ಕಾಮಿಡಿ. ಸೊ ಬನ್ನಿ, ನೋಡ್ಬೋದು ಇಲ್ಲಿ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ. ಸೊ ಕುಕ್ ಮಾಡ್ತಿರೋದು ರಾಘು ಆ್ಯಂಡ್ ಹೆಲ್ಪ್ ಮಾಡ್ತಿರೋದು ನಮ್ಮ ಗೊಬ್ಬರಣ್ಣ, ದೀಕ್ಷಾ ಹಾಗೂ ನಮ್ಮ ಸುನೀತಾ ಮ್ಯಾಮು. ಸೊ ನೋಡ್ಬೋದು ಎಷ್ಟು ಡೆಡಿಕೇಟಿವು. ಅದು ಇವತ್ತು ಟೆಕ್ ಚೆಕ್ಕು, ಖುಷಿ ಆಗುತ್ತೆ ಇವರು ಕೆಲಸ ಮಾಡ್ತಿರೋದು. ಸೊ ಅದಕ್ಕೋಸ್ಕರ
ಸೊ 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 ಅಂತಿದ್ದಿ.
ಆಯ್ತು ಆಯ್ತು ಆಯ್ತು, ಓಕೆ. ಇಲ್ಲಿ ಮಾಡ್ತಾ ಇದೀವಿ ಏನು?
ಚಿಕನ್ ಬಿರಿಯಾನಿ.
ಏ ಚಿಕನ್ ಬಿರಿಯಾನಿ. ತಿಂದೆ ಹೋದ್ರು ಹೆಲ್ಪ್ ಮಾಡ್ತಾ ಇರಲ್ಲ ಸುನೀತಾ ಮ್ಯಾಮ್. ಅಲ್ಲೇ ನೀವು ಮನ್ಸ್ ಗೆದ್ರಿ, ಜನ ಮನ್ಸ್ ಗೆದ್ರಿ.
ಮನ್ಸು ಗೆಲ್ಲೋದಲ್ಲ ಕಣೋ. ಅವ್ರು ಯಾವ ಕ್ಯಾಟಗರಿ ಇಟ್ಕೊಂಡವ್ರು ನೋಡು.
ಯಾವುದು?
ಅವ್ರದ್ದೇ ಸೊಪ್ಪು.
ಇಲ್ಲಿ ನೋಡಿ ಚಿಕನ್ನು. ಫಸ್ಟ್ ಟೈಮ್ ಮಾಡ್ತಿದ್ಯಾ ಬ್ರೋ, ಇಲ್ಲಿ ಕುಕ್ ಮಾಡ್ತೀಯ, ಏನ್ ಅನ್ಸ್ತಿದೆ?
ಫಸ್ಟ್ ಟೈಮ್ ಏನಲ್ಲ, ಈ ಹಿಂದೆ ಸುಮಾರು ಸಲ ನಾನು ಕುಕ್ ಮಾಡಿದೆ. ಬಟ್ ರಾಘುಸ್ ಕಿಚನ್ ಅಲ್ಲಿ ಇಷ್ಟು ದಿನ ನಾನು ಕುಕ್ ಮಾಡ್ತಾ ಇದ್ದೆ. ಸೊ ಇವತ್ತು ನಮ್ಮ ಗಿಚ್ಚಿ ಗಿಲಿ ಗಿಲಿ ಕಿಚನ್ ಅಲ್ಲಿ ಕುಕ್ ಮಾಡ್ತಿರೋದು ತುಂಬಾ ಖುಷಿ ಆಗ್ತಿದೆ. Any time I love cooking. ನನಗೆ ಅಡುಗೆ ಮಾಡೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಅಡುಗೆ ಮಾಡೋದು ಏನಕ್ಕೆ ಇಷ್ಟ ಅಂತ ಹೇಳಿದ್ರೆ, ಅಡುಗೆ ಮಾಡಿ ಇನ್ನೊಬ್ರಿಗೆ ಸರ್ವ್ ಮಾಡೋದಿದೆ ಗೊತ್ತಾ, ಅವ್ರು ತಿಂದ್ಬಿಟ್ಟು ರಿಯಾಕ್ಷನ್ ಕೊಡ್ತಾರೆ ಗೊತ್ತಾ, ಚಿಂದಿ ಅದು.
ಬ್ರೋ, ನನಗೊಂದು ಐಡಿಯಾ ಒಂದು ತಲೆಗೆ ಹೊಳ್ತು. ಈ ಟೈಮಲ್ಲಿ ನಿನ್ಗೆ ಅದು ಇಷ್ಟು ಟೆನ್ಷನ್, ಸ್ಕಿಟ್ ಟೆನ್ಷನ್ ಇರುತ್ತೆ, ಇವತ್ತು ಟೆಕ್ ಚೆಕ್, ನಾಳೆ ಶೂಟಿಂಗ್ ಇದೆ, ಇಷ್ಟು ಟೈಮಲ್ಲೂ ನೀನು ಬಿರಿಯಾನಿ ಮಾಡ್ಬೇಕು ಅನ್ನೋ ಥಾಟ್ ಹೆಂಗ್ ಬಂತು?
ಅಂದ್ರೆ ಎಲ್ರೂ ನಾನು ನೋಡ್ತಾ ಇದ್ದೆ, ತುಂಬಾ ಟೆನ್ಷನ್ ಅಲ್ಲಿ ಇದ್ರು. ಯಾಕೆ ಎಲ್ರಿಗೂ ಒಂದು ಆ ಮೂಡ್ ನ ಚೇಂಜ್ ಮಾಡಬಾರ್ದು? ಒಂದ್ ಒಳ್ಳೆ ಮನುಷ್ಯನ ಮೂಡ್ ಚೇಂಜ್ ಆಗೋದು ಒಂದೇ ವಿಷಯದಲ್ಲಿ, ಅಡಿಗೆ, ಊಟದಲ್ಲಿ.
ಅದು ಅಡಿಗೆ,
ಸೊ ಅದನ್ನೇ ಇವತ್ತು ಮಾಡೋಣ ಅಂತ ಅನ್ಕೊಳ್ತಾ ಇದೀನಿ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡ್ತೀನಿ. ನನ್ನ ಜೊತೆ ನೀವು ಕುಕ್ ಮಾಡಿ ಹೇಗಾಗಿದೆ ಅಂತ ಹೇಳಿ.
ಓಕೆ, ಸೊ ಈಗ ರಾಘು ಬ್ರೋ ಅವರ ಚಿಕನ್ ಬಿರಿಯಾನಿನ ನಾನಂತೂ ಲೈಫಲ್ಲಿ ಟೇಸ್ಟ್ ಮಾಡಿಲ್ಲ. ಆ್ಯಕ್ಚುಲಿ ನಾನು ಹೇಳ್ತಿದ್ದೆ, ಅವರು ಪ್ರಾನ್ಸು, ಕ್ರ್ಯಾಬು ಈ ಥರದ್ದು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ ಅಂತ ನಾನು ಆ್ಯಕ್ಚುಲಿ ಕೇಳಿದ್ದೆ. ಫಸ್ಟ್ ಟೈಮ್ ಅವ್ರದ್ದು ಒಂದು ರೆಸಿಪಿನ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ನಾವು ಮಾತ್ರ ಅಲ್ಲ, ಇಲ್ಲಿರೋ ಅಷ್ಟು ಕಂಟೆಸ್ಟೆಂಟ್ಸ್, ಮೆಂಟರ್ಸು ಹಾಗೂ ಎಲ್ಲ ಸಹ ಕಲಾವಿದರು ಇವತ್ತು ಈ ಚಿಕನ್ ಬಿರಿಯಾನಿನ ಟೇಸ್ಟ್ ಮಾಡೇ ಮಾಡ್ತಾರೆ. ಸೊ ಹೇಗೆ ಮಾಡ್ತಾರೆ ಫಸ್ಟಾಗಿ ನೋಡ್ಕೊಂಬಿಡೋಣ. ಸೊ ಫಸ್ಟ್ಗೆ ಚಿಕನ್ಗೆ ಒಂದು 4-5
ಚಿಕನ್ ಅನ್ನ ಮ್ಯಾರಿನೇಟ್ ಮಾಡ್ತಾ ಇದ್ದೀನಿ.
ಓಕೆ, ಮ್ಯಾರಿನೇಟ್ ಮಾಡೋದಕ್ಕೆ ಫಸ್ಟು ಮೊಸರು ಹಾಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾ ಇದ್ದಾರೆ.
ಹಾಕ್ತಾ ಇದ್ವಿ.
ಸೊ ನೋಡ್ಬೋದು ನೀವು. ಒಬ್ರು ಯೂಶಲಿ ಬೇರೆ ಕಡೆ ಎಲ್ಲ ರೆಡಿ ಮಾಡೋದ್ಕಿಂತ ನೀವು ತಗೊಂಬರ್ತಾರಲ್ಲ, I mean
ready paste ಮಾಡ್ತಾರೆ. ಅಂದ್ರೆ ಪೇಸ್ಟ್ ಏನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತಾರೆ.
Paste ಮಾಡ್ತಾರಲ್ಲ.
ಅಂದ್ರೆ ಇವಾಗ ನಾವು ಸ್ವಲ್ಪ ಅರ್ಜೆಂಟ್ ಅಲ್ಲಿ ಮಾಡ್ಬೇಕಲ್ವಾ, ಸೊ ಹಾಗಾಗಿ ನಾನು
ಸೊ ಅದರಿಂದ ಟೇಸ್ಟ್ ಏನಾದ್ರು ಚೇಂಜಸ್ ಆಗುತ್ತಾ ಬ್ರೋ?
ಒಂದ್ ಸ್ವಲ್ಪ ಟೇಸ್ಟ್ ಚೇಂಜಸ್ ಆಗುತ್ತೆ. ಇದಕ್ಕೆ ಇವಾಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ.
ಅರಿಶಿನ ಪುಡಿ, ಓಕೆ. ಪೂರ್ತಿ ಹಾಕ್ಬಿಡು ಬ್ರೋ.
ಏ, ಅರ್ಶಿನ.
ನಾನು ನಿಮ್ ಮದ್ವೆ ಶಾಸ್ತ್ರ ಮಾಡ್ತಾ ಇಲ್ಲ.
ಹೌದಾ? ಇದು ಇದು ಮಾಡ್ತಾ ಇದೀವಿ, ಓಕೆ.
ಇಟ್ಕೊಳ್ತೀರಿ ಇದನ್ನ?
ಹಂಗೆ ನನ್ ಕುಯ್ದಿದ್ಬಿಟ್ಟು
ಸವಿರುಚಿಗೆ ಹೊಸ ಸವಿರುಚಿಯ ಹೊಸ ಆಂಕರ್.
ಚಿಲ್ಲಿ ಚಿಲ್ಲಿ ಪೌಡರ್.
ಚಿಲ್ಲಿ ಸ್ವಲ್ಪ ಜಾಸ್ತಿನೇ.
ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು, ಸ್ವಲ್ಪ ಸ್ಪೈಸಿ.
ಖಾರ ಇದೆಯಾ ಅಂತ ಒಂಚೂರು ಅವ್ರ ಕಣ್ಣಿಗೆ ಹಾಕಿ ಟೆಸ್ಟ್ ಮಾಡಿ.
ಕಣ್ಣಿಗೆ ಹಾಕ್ಬಿಡ್ಲಿ. ಏಯ್, ಸುಮ್ಕಿರು.
ಚಿಕನ್ ರೆಡಿ ಇದೆಯಾ?
ಮಾಡ್ತಾವ್ರ ಇದೆ ಏನ್ರಿ ಪಾಪ ಅವ್ರು ಮಾಡ್ತಾರಲ್ಲ, ಅದು ಖುಷಿ ಪಡಿ. ನಿಜವಾಗ್ಲೂ ಖುಷಿ ಆಯ್ತು. ಈ ಟೆನ್ಷನ್ ಅಲ್ಲಿ ಇವತ್ತು ಬಿರಿಯಾನಿ ನಾವು ಯೂಶಲಿ ಇಲ್ಲೆಲ್ಲ ಸೆಟಲ್ ಮ್ಯಾರಿನೇಟ್ ಮಾಡಿ
ಸೊ ಇದನ್ನ ಇವಾಗ ಚೆನ್ನಾಗಿ ನಾವು ಮ್ಯಾರಿನೇಟ್ ಮಿಕ್ಸ್ ಮಾಡಿ ಒಂದು 20 ನಿಮಿಷ ಹಂಗೆ ಇಟ್ಬಿಡೋಣ.
ಇಟ್ಬಿಡೋಣ.
ಚೆನ್ನಾಗಿ.
ಅಲ್ಲ, ಯೂಶಲಿ ನಾವು ಸೆಟ್ ಅಲ್ಲಿ ಬಿರಿಯಾನಿ ತಿಂದಿದ್ದೀವಿ, ಎಲ್ಲ ಪ್ರೊಡಕ್ಷನ್ ಮಾಡ್ಕೊಟ್ಟಿದ್ದಾರೆ, ಎಲ್ಲ ತಿಂದಿದ್ದೀವಿ. ಬಟ್ ನಮ್ಮ ರಾಗು ಬಿರಿಯಾನಿನ ತಿನ್ನೋದಕ್ಕೆ ನಾವಂತೂ ಸಿಕ್
ರಾಗು ಬಿರಿಯಾನಿ ಅಲ್ಲ, ಚಿಕನ್ ಬಿರಿಯಾನಿ.
ಸಾರಿ, ಅದೇ ರಾಗು ಬ್ರೋ ಮಾಡಿರೋ ಚಿಕನ್ ಬಿರಿಯಾನಿ ತಿನ್ಬೇಕು ಅಂತ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ವಿ.
ಇಲ್ಲೊಂದ್ ಸ್ವಲ್ಪ ಇದು ಹಾಕು, ಚಿಲ್ಲಿ ಪೌಡರ್ ಹಾಕು.
ಚಿಲ್ಲಿ ಪೌಡರ್, ಇದು ಟರ್ಮರಿಕ್ ಪೌಡರ್ ಇದು.
ಮಾಡಿಸ್ತಾ ಇರೋನು ನಾನು. ಆ? ನಾನ್ ಖರ್ಚು ದುಡ್ಡು ಹಾಕಿ ಮಾಡಿಸ್ತಾ ಇರೋನು. ಇವ್ನ ಹೆಸ್ರು-
ಆಳೆ ಮಾಡ್ಬಿಟ್ಟು ಹೇಳಿ.
ಚಿಕನ್ ಮೇಲೆ ಆಣೆ.
ಏ, ಇಲ್ಲ ಇಲ್ಲ.
ಆಮೇಲೆ ರೆಸಾರ್ಟ್ ಕರ್ಕೊಯ್ತೀನಿ ಅಂತ ಪ್ರಕಾಶ್ ಸರ್ಗೆ ನೀನು ಹಣೆ ಮಾಡ್ದೆ.
ಕರ್ಕೊಂಡು ಹೋಗ್ತೀನಿ ನಿಮ್ನೆಲ್ಲ.
ಯಾವಾಗ?
ನಿಮ್ನೆಲ್ಲ ಆದಷ್ಟು ಬೇಗ ರೆಸಾರ್ಟ್ ಕರ್ಕೊಂಡು ಹೋಗಿ ನಾನು ಮಜಾ ಮಾಡ್ಸೋ ಜವಾಬ್ದಾರಿ ನಂದು.
ಹಾ.
ಪಾಪ ಅವ್ರು ಕೆಲ್ಸ
ನೋಡಿ ಹಿಂಗೆ ಅವ್ನು ಮಾಡಿದ ಸೌಂಡ್ ಏನು ಅಂದ್ರೆ, ನೆಕ್ಸ್ಟ್ ಇವನು ಮೇಕೆ ಓಡಿಸ್ತಾ ಇದ್ದಾನೆ, ಅದಕ್ಕೆ ಅವ್ನು ಈಗ್ಲೇ ಮೇ ಅನ್ಕೊಂಡ್ ಹೋದ.
ಹೌದು.
ಹಾ, ಬಾ.
ಆಕ್ಚುಲಿ ಇದು ಹೌದು, ಬಟ್ ನಾನು ಇವತ್ತಿನ ತನಕ ಇದನ್ನ ರಿವೀಲ್ ಮಾಡಿರ್ಲಿಲ್ಲ. ನನ್ನ ಯೂಟ್ಯೂಬ್ ಚಾನಲ್ ಇವಾಗ ಆಲ್ರೆಡಿ 80K ಮೇಲೆ ರೀಚ್ ಆಗಿದೆ.
congratulations
ಸೊ 100Kಗೆ ಕುರಿ ಹೊಡಿಸ್ತಾ ಇದ್ದೀನಿ. ಸೊ
ಓ, ಸೂಪರ್ ಸೂಪರ್. ನೋಡಿದ್ರಾ?
ಅದ್ರದ್ದು ರೆಸಿಪಿ, ಇಡೀ ಕುರಿದು ಬಿರಿಯಾನಿ ಮಸಾಲ ಅದು ಏನೋ ಅದನ್ನ ಹೆಂಗ್ ಮಾಡೋದು ಅಂತ ರಾಘುಸ್ ಕಿಚನ್ ನಿಮ್ಗೆ ಅತಿ ಶೀಘ್ರ 100Kಗೆ.
ಮಿಸ್ ಮಾಡದೆ ರಾಘು ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಎಸ್, ನಿಜವಾಗ್ಲೂ ಇನೋವೇಟಿವ್ ಆಗಿ ಪ್ರತಿ ವಾರ ನಿಜವಾಗ್ಲೂ ಕ್ರೇಜಿ ಅಪ್ಡೇಟ್ಸ್ ಕೊಡ್ತಾರೆ. ಅದು ಈ ಕೆಲಸದ ಬಿಸಿಲಿ ಶೆಡ್ಯೂಲ್ ಅಲ್ಲಿ. I love your enthusiastic, bro.
Thank you.
ಏನ್ ನಿನ್ ಕ್ಯಾಮ್ರಾ ಇದೆ ಅಂತ ಹೇಳ್ಬೇಕಂತಲ್ಲ, ನೀನು ಆಫ್ the camera ನಾನು ಹೇಳಿದ್ದೀನಿ, ನಿಂಗೆ ಗೊತ್ತು.
ಹೌದು.
ಈಗ ಬಾ, ಕೆಲಸ ಮಾಡೋಣ. ಸೊ ಈಗ ಆಲ್ರೆಡಿ ನಿಮ್ಗೆ ಗೊತ್ತು.
ಇವಾಗ ಇಷ್ಟೆಲ್ಲ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀವಿ. ಒಂದ್ ಸ್ವಲ್ಪ ನಾನು ಇದಕ್ಕೆ ಕೊತ್ತಂಬರಿ, ನಾನು ಇದು ಪುದೀನ ಕಣೋ.
ಕೊತ್ತಂಬರಿ ಸೊಪ್ಪು ಹಾಕ್ತೀವಿ. ಪುದೀನ ಸೊಪ್ಪು ಹಾಕ್ತಿದೀವಿ, ಅದನ್ನ ಹೇಳಕ್ ಬಂದೆ. ಸೊ ನೋಡಿ, ಯಾರಾದ್ರೂ ಒಬ್ರು ಇರ್ಬೇಕು. ಈಗ ನಾನು ತಪ್ಪು ಮಾಡಿದ್ರೆ ಸರಿ ಮಾಡಕ್ ಒಬ್ರು ಇರ್ಬೇಕು ಅಂತ ನಾನು ರಾಘುಬ್ರನ್ನ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ.
ಒಂದ್
ಸೊ ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಅಲ್ವಾ, ಟೇಸ್ಟ್ ಮಾಡಿ ನೋಡ್ಬಿಡೋಣ ಬ್ರೋ.
ಏಯ್.
ಹಂಗ್ ಮಾಡಂಗಿಲ್ವಾ?
ಒಂದ್ ಸ್ವಲ್ಪ ಉಪ್ಪು ಅವಾಗಲೇ ಹಾಕಿದ್ವಿ, ಇನ್ನೊಂದ್ ಚೂರು ಹಾಕ್ತಾ ಇದ್ದೀವಿ.
ಹೌದಾ ಬ್ರೋ? ಅದು ಹೆಂಗ್ ಅಳತೆ ಮಾಡಾಕ್ತೀವಿ ಬ್ರೋ ಉಪ್ಪುಗಳನ್ನ?
ಅದು ಕಣ್ಣಳುತ್ತೆ ಅಂತ.
ಕಣ್ಣಳತೆ ಸ್ವಲ್ಪ ನೋಡಿದ್ರಲ್ಲ ಗೈಸ್. ಸೊ ಯಾವತ್ತೂ ಅಷ್ಟೇ ಅಡಿಗೆ ಮಾಡ್ಬೇಕಾದ್ರೆ ಕೈ ಅಳತೆ, ಕಣ್ಣಳತೆ ಎರಡು ಇರಬಾರ್ದು ಬ್ರೋ.
ಕಚ್ಚಡವಾಗಿ ಹೇಳ್ತೇನಲ್ಲ ಎಲ್ಲರೂ, ಬಟ್ ಓಕೆ. ಇದು ಇವಾಗ ಮ್ಯಾರಿನೇಟ್ ಆಗಿದೆ. ಮ್ಯಾರಿನೇಟ್ ಮಾಡಿ ನಾನು ಇದನ್ನ ಒಂದು ಆಲ್ಮೋಸ್ಟ್ 15 ಮಿನಿಟ್ಸ್ ಹಾಗೆ ಇಡ್ತೀನಿ. ಮಿಕ್ಕಿದ್ದೆಲ್ಲ ಕಟ್, ಏನೇನು ಇಂಗ್ರೀಡಿಯನ್ಸ್ ಬೇಕು ಅದನ್ನೆಲ್ಲ ಕಟ್ ಮಾಡ್ಕೊಂಡು ಪಕ್ಕದಲ್ಲಿ ಇಟ್ಕೊಂಡ್ಬಿಡೋಣ.
ಇಟ್ಕೊಂಡಿರ್ಬೋದು.
ಸೊ ಆನಿಯನ್ ಅನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
4 kgsಗೆ ಏನಾದ್ರು ಒಂದು ಹೆಲ್ಪ್ ಮಾಡಿ ಬ್ರೋ, ಒಂದು 2 ನಿಮಿಷ.
ಪ್ರಶಾಂತ್ ಜಾಗ ಇದ್ದಿದ್ದಕ್ಕೆ ಹೆಲ್ಪ್ ಮಾಡ್ತಾ ಇಲ್ಲ, ಯಾಕಂದ್ರೆ ಎಲ್ಲ ಅವನೇ ಮಾಡ್ತಾನೆ.
ಅಲ್ಲ, ನಾನು ಈಗ ಯೋಚನೆ ಮಾಡ್ತಿರೋದು ಇಷ್ಟೊಂದು
ಏನ್ ಮಾಡ್ಬೇಕು ಹೆಲ್ಪ್ ಹೇಳು?
ಏನಾದ್ರು ಒಂದು ಹೆಲ್ಪ್ ಮಾಡಿದ್ರೆ ಖುಷಿ ಆಗುತ್ತೆ.
ಹೆಲ್ಪರ್ ಬೇಕಾ?
ಹೆಲ್ಪ್ ಮಾಡ್ಬ್ರೋ, ಹೆಲ್ಪ್ ಮಾಡ.
ಚಾಕು ಫುಲ್ ತೆಳ್ಳಗಾಗಿರುತ್ತೆ ಸರ್.
ಮಾಡಿದೀನಿ ಅಂತ ಒಂದು
ಹೆಲ್ಪ್ ಮಾಡಿದೀನಿ, ಆಮೇಲೆ ಮಾಡಿಲ್ಲ. ತಿನ್ಬೇಕಾದ್ರೆ ಕೆಲ್ಸಕ್ಕೆ ಬಂದಿಲ್ಲ, ತಿನ್ನಕ್ಕಷ್ಟೇ ಬಂದಿದ್ದಾರೆ ಅನ್ನಂಗಿಲ್ಲ. ಮಾಡಿದೀನಿ.
ನನ್ನ ಮನೇಲಿ
ಅಡುಗೆ ಮಾಡಕ್ ಬರಲ್ಲ.
ನಿಂಗ್ ಮಾಡಕ್ ಬರಲ್ಲ.
ಅಡುಗೆ ಒಂದು ಕಲೆ ಬ್ರೋ. ಆಫೀಸ್ ನನಗೆ ಎಲ್ಲ ಅಡುಗೆನೂ ಬರುತ್ತೆ. ನಾನು ಆ ಥರ ಅಡುಗೆ ಚಾನಲ್ ಅದು ಓಪನ್ ಮಾಡಿದಾಗ ಹೇಳ್ತೀನಿ.
ನಿಮ್ಮ ಅಂದೆ ಮೇಲೆ ಆಣೆ ಮಾಡ್ಬಿಟ್ಟು ಹೇಳು.
ನನಗೆ ಒಂದು ಚೂರು ಅಡುಗೆ ಮಾಡಕ್ ಬರಲ್ಲ. ಒಂದು ನಾಲ್ಕು ಹಾಕಿದ್ವಿ.
ಬಂಡ ಜೀವನ ನಿಂದು.
ಸಿ, ಇವಾಗ ಹಸಿಮೆಣಸಿನ್ಕಾಯಿನ ಮಿಕ್ಸಿ ಜಾರ್ಗೆ.
ಮಾಡಿದೀನಿ ಗುರು ರಾಘು. ನಾನು ಹೆಲ್ಪ್ ಮಾಡಿದೀನಿ.
Okay.
ಊಟ ಆದ್ಮೇಲೆ ಕರೆ ಊಟಕ್ಕೆ
ಬ್ರೋ, ಯಾಕ್ ಬ್ರೋ, ಏನಾದ್ರು ಇಷ್ಟಾಕ ಹೆಲ್ಪ್.
ಹೆಲ್ಪ್ ಮಾಡಿದ್ದೀನಲ್ಲ ಬ್ರೋ.
ಅಳಿಲು ಸೇವೆ ಮಂಜು.
ಪೇಸ್ಟ್ ಅನ್ನ ಯೂಸ್ ಮಾಡ್ತಾ ಇಲ್ಲ, ರೆಡಿಮೇಡ್ ಪೇಸ್ಟ್ ಅನ್ನ ಯೂಸ್ ಮಾಡ್ತಾ ಇಲ್ಲ. ಶುಂಠಿ ಬೆಳ್ಳುಳ್ಳಿ.
ನನ್ನ ಹತ್ರ ಒಂದು
ರೆಡಿಮೇಡ್ ಪೇಸ್ಟ್.
ಎಲ್ಲ ಜೋಕ್.
ಮಂಜು.
ಎಲ್ಲೋ ಇದು ನಾನೊಂದೆರಡು ಕುಯ್ಲಣ.
ಸಾಕ್ ಬಿಡು.
ನೀನ್ ಬೆಳಿಗ್ಗೆಯಿಂದ ಕುಯ್ತಾನೆ ಇದೆಯಲ್ಲ.
ಈಗಲೂ ಕುಯ್ತಾನೆ ಇದ್ದಾನೆ ನೋಡಿ. ಹಸಿಮೆಣಸಿನ್ಕಾಯಿ ಉದ್ದುದನ ರಾಘು?
ಏನ್ ಸ್ಕಿಟ್?
ಮೇನ್ ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನಾನೊಂದು ಸ್ವಲ್ಪ ಹಸಿ 20 ಜನಕ್ಕೆ, ಆಲ್ಮೋಸ್ಟ್ ಒಂದು 20 ಜನಕ್ಕೆ ಮಾಡ್ತಾ ಇರೋದ್ರಿಂದ ಒಂದಿಷ್ಟು ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ.
ಅದಕ್ಕೆ ಹಸಿಮೆಣಸು ಹಾಕ್ತಾ ಇದ್ದೀವಿ.
ಅದಕ್ಕೆ ಒಂದು ಹಿಡಿ.
ಇದು ಯಾವ ಪೇಸ್ಟ್ ಬ್ರೋ ಇದು? ಇದು
ಇದು
ಗ್ರೀನ್ ಪೇಸ್ಟ್.
ಗ್ರೀನ್ ಬಿರಿಯಾನಿ ಮಾಡ್ತಾ ಇರೋದು.
ಗ್ರೀನ್ ಬಿರಿಯಾನಿ ಮಾಡ್ತಾ ಇದ್ದೀರಾ? ಕೆಲವರು ರೆಡ್ ಬಿರಿಯಾನಿ ಮಾಡ್ತಾರೆ.
ಅದಕ್ಕೆ ಹೌದು, ಅದಂದ್ರೆ ಚಿಲ್ಲಿ ಪುಡಿ. ಇವಾಗ ಖಾರ ಕಮ್ಮಿ ಆದಾಗ ಚಿಲ್ಲಿ ಪುಡಿ, ಅಂದ್ರೆ ಕಲರ್ ಎಲ್ಲ ಹಾಕೊಂಡ್ರೆ ಆಗುತ್ತೆ.
ಓಕೆ.
ಇದೊಂಥರ ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ.
ಬಿರಿಯಾನಿ, ವಾವ್.
ಕೊತ್ತಂಬರಿ ಸೊಪ್ಪು ಹಾಕಿದೀನಿ, ಸಾರಿ, ಪುದೀನ ಸೊಪ್ಪು ಹಾಕಿದೀನಿ.
ಪುದೀನ ಸೊಪ್ಪು, ಹಾ.
ಇದಕ್ಕೆ ಒಂದು ಹಿಡಿ ಅಂಡ್
ವಿಡಿಯೋಗ್ರಾಫರ್ ಸರಿ ಇಲ್ಲ.
ಇದೇನು ಬ್ರೋ?
ಲವಂಗ.
ಲಂಗನ? ಲವಂಗ.
ಲವಂಗ, ಒಂದಿಷ್ಟು ಲವಂಗ ಹಾಕ್ತಾ ಇದ್ದೀನಿ.
ಓಕೆ, ಸೂಪರ್ ಬ್ರೋ. ನೀವು ಒಬ್ಬರೇ ಇಷ್ಟು ಜನಕ್ಕೂ ಮಾಡ್ತಾ ಇರ, it's a great great thing.
ನೀನ್ ಏನಕ್ಕೆ ಇವತ್ತು ನನಗೆ ಹೊಗಳ್ತಾ ಇದೀಯಾ?
ಹಂಗೇನಿಲ್ಲ ಬ್ರೋ. ಚಕ್ಕೆ.
ಚಕ್ಕೆ, ಆ ಹಾ ಹಾ ಹಾ, ನೋಡಿ.
ಚಕ್ಕೆ ಹಾಕಿಲ್ಲ ಅಂದ್ರೆ ಟೇಸ್ಟೇ ಬರಲ್ಲ ಅಂತಾರೆ, ಎಷ್ಟೊಂದ್ ಕಡೆ ಕೇಳಿದೀನಿ.
ಚಕ್ಕೆ ಹಾಕಿಲ್ಲ ಅಂದ್ರೆ ಟೇಸ್ಟ್ ಬರಲ್ಲ. ತಿಂಗಳ ತಿಂಗಳ ಚೆಕ್ ಹಾಕಿಲ್ಲ ಅಂತ ಅಂದ್ರೆ ಪೇಮೆಂಟ್ ಬರಲ್ಲ.
ಪೇಮೆಂಟ್ ಬರಲ್ಲ. What a punch, super bro.
Comedy ಮಾಡೋಣ ಅಂತ ಟ್ರೈ ಮಾಡಿದ್ವಿ.
ಸೂಪರ್ ಬ್ರೋ. ನೀನು ನೆಕ್ಸ್ಟ್ ಲೆವೆಲ್ ಕಾಮಿಡಿಯನ್ ಅಂತ ನಿಮ್ಗೆ ಆಲ್ರೆಡಿ ಗೊತ್ತು.
ಸರ್ಕಾಸ್ಟಿಕ್ ಆಗಿ ಹೇಳ್ತಿದ್ಯಲ್ಲ.
ಸೀರಿಯಸ್ ಆಗಿ ಹೇಳ್ತಾ ಇದೀನಿ.
ಹಾಕಿದೀನಿ, ಅದೊಂದು ಸ್ವಲ್ಪ ಕಮ್ಮಿ ಆಯ್ತು ಅಂತ ಅನ್ಸುತ್ತೆ ನನಗೆ. ಇನ್ನೊಂದು ಸ್ವಲ್ಪ ಹಾಕಿದೆ. ಆ್ಯಂಡ್ ಇದಕ್ಕೆ
ನೋಡ್ಕೊಂಬಿಡಿ ಏನೇನ್ ಆಗಿದೆ ಅಂತ. ಇನ್ನೊಂದ್ಸತಿ ಈ ವಿಡಿಯೋನ ರಿವೈಂಡ್ ಮಾಡ್ಕೊಂಡು ನೋಡ್ಕೊಳ್ಳಿ ಏನೇನ್ ಹಾಕಿದ್ದಾರೆ ಅಂತ.
ಇದಕ್ಕೆ ಸೋಂಪು.
ಸೋಂಪು.
ಸೋಂಪು ಒಂದು.
ಸೋಂಪು.
ರುಚಿಗೆ ತಕ್ಕಷ್ಟು ಸೋಂಪು.
ಏಯ್, ರುಚಿಗೆ ತಕ್ಕಷ್ಟು ಸೋಂಪು ಹಾಕ್ತಾರೆ.
ಓಕೆ, ಈಗ ಇದನ್ನ ಮಿಷಿನ್ ಅಲ್ಲಿ ಗ್ರೈಂಡ್ ಮಾಡ್ತಾರೆ ಅನ್ನೋದೇ ಸೂಪರ್ ಥಿಂಗ್.
ಮಿಷಿನ್ ಅಲ್ಲ, ಮಿಕ್ಸಿ.
ಮಿಕ್ಸಿ, ಅದೇ ಗೊತ್ತಾಯ್ತು.
ಈರುಳ್ಳಿ ಹಾಕೊಳ್ಳೋದು.
ಈರುಳ್ಳಿನ?
ರುಬ್ಬಿ ಕೊಡಪ್ಪ ರಾಜ.
ಇವಾಗ ಇದನ್ನ ರುಬ್ಬೋದಕ್ಕೆ.
ರುಬ್ಕೊಂಡು ಹೋಗ್ತಾ ಇದ್ದಾನೆ.
ಸೊ ರುಬ್ಬೋದಕ್ಕೆ ಓಕೆ.
ಇದನ್ನ ರುಬ್ಕೊಂಡು ತಗೊಂಬಾ. ಶೂಟಿಂಗ್ ಸೆಟ್ಟಲ್ಲಿ ಮಸಾಲೆ ರುಬ್ತಾ ಇದೀವಿ ನಾವು.
ಸೊ ಈಗ ಆಗಿದೆ, ನೋಡೋಣ ಇಲ್ಲಿ. ಸೊ ಆಗಿದೆ ಅಂದ್ರೆ ಆಗಿಲ್ವಲ್ಲ ಬ್ರೋ? ಅದೇ ಕೆಲವೊಂದು ಕೈ ಕೂಡ ಸರಿ ಇರಲ್ಲ.
ತುಂಬಾ ಚೆನ್ನಾಗಿ ರುಬ್ಬಿದ್ದಾನೆ.
ಆಗಿಲ್ವಾ? ಆಗಿಲ್ವಾ?
ಯಾರು ರುಬ್ಬೇಕು ಅವರೇ ರುಬ್ಬೇಕು.
ನಾನು ರುಬ್ದಾಗ ಆಗ್ಲಿಲ್ವಲ್ಲ ಬ್ರೋ?
ಸೊ ಪೇಸ್ಟ್ ರೆಡಿ ಆಗಿದೆ. ಇಷ್ಟು ಪೇಸ್ಟ್ ಸಾಕಾಗಲ್ಲ ಅನ್ಸುತ್ತೆ, ಇನ್ನೊಂದು ಸ್ವಲ್ಪ ರುಬ್ಕೊಂಬಿಡೋಣ. ಫಸ್ಟ್ ಪಾತ್ರೆ ಕಾಯ್ತಿದ್ದಂಗೆನೆ ಮಾಡ್ಬೇಕಾಗಿರೋದು.
ಪಾತ್ರೆ ಕಾಯ್ತಿದ್ದೆ ನೋಡ್ಬೇಕಾದ್ರೆ ಹಿಂಗ್ ಕೈ ಹಾಕು ನೋಡ್ಬೇಕು.
ಇಲ್ಲ, ನೀವು ಕೂತ್ಕೊಂಡ್ಬಿಡು. ಎಣ್ಣೆ ಹಾಕುವ.
ಒಂದು ತೊಟ್ಟೆ ಎಣ್ಣೆ.
ಹ್ಮ್.
ಯಾಕಪ್ಪಾಜಿ?
ಅಷ್ಟು ಹಾಕಿಲ್ಲ.
ಯಾಕಪ್ಪಾಜಿ?
ಎಣ್ಣೆ ಇದ್ದಷ್ಟು ಟೇಸ್ಟ್.
ಅಂದ್ರೆ ನಾನು ಸ್ವಲ್ಪ ಎಣ್ಣೆ ಕಮ್ಮಿ, ಹೊಟ್ಟೆಗೂ ಕಮ್ಮಿ, ಅಡುಗೆಗೂ ಕಮ್ಮಿ.
ಅದೇ ಬಾಯೇ ಹೊರಡ್ತಾ ಇಲ್ಲ.
ಹಂಗಾಗಿ ಎಣ್ಣೆ ಹಾಕೊಂಡಿದ್ದೀವಿ ನೋಡಿ, ಅರ್ಧ ಲೀಟ್ರ್ ಎಣ್ಣೆ ಹಾಕಿದ್ದೀವಿ.
5 ಕೆಜಿಗೆ 1 ಲೀಟರ್ ಎಣ್ಣೆ ಬೇಕು ಅಂದ್ರೆ ಲೆಕ್ಕ ಹಾಕೊಳ್ಳಿ.
ಬಟ್ ಕಮ್ಮಿ ಹಾಕೊಳ್ಳಿ, ಕಮ್ಮಿ ತಿನ್ನೋರು ಕಮ್ಮಿ ಹಾಕೊಳ್ಳಿ. ನಮ್ಗೊಂದ್ ಸ್ವಲ್ಪ ಕಮ್ಮಿ, ಇವರೆಲ್ಲ ಹೇಳಿದ್ರಂತ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಹಾಗಾಗಿ
ಶುದ್ಧ ಹಸುವಿನ ತುಪ್ಪ.
ತುಪ್ಪ ಹಾಕ್ತಾ ಇದ್ದೀನಿ. ಏಲಕ್ಕಿನ ಸ್ವಲ್ಪ ಜಚ್ಕೊಂಡಿದ್ದೀನಿ. ಇದರಲ್ಲಿ 1, 2, 3, 4, 5, 6, 7, 8, ಒಂದು 8 ಏಲಕ್ಕಿ ಇದೆ. ಏಲಕ್ಕಿ ಹಾಕ್ತಾ ಇದ್ದೀನಿ. ಹಾಕೊಳ್ಳೋದಕ್ಕೆ ಆಲ್ರೆಡಿ ನಾವು ಚಕ್ಕೆ ಲವಂಗ ಹಾಕಿರೋದ್ರಿಂದ ಇದಕ್ಕೆ ಒಂದು ಸ್ವಲ್ಪ ಲವಂಗ, ಒಂಚೂರೇ ಚೂರು ಚಕ್ಕೆ ರುಬ್ಬಕ್ಕಾಗಲಿ ಹಾಕಿರೋದ್ರಿಂದ ಸಾಕು. ಹಸಿಮೆಣಸಿನ್ಕಾಯಿ ಹಾಕಿ ಹಾಗೇನೆ ಇದಕ್ಕೆ ಇದೆ.
ಸೌಟು.
ಈರುಳ್ಳಿ ಹಾಕೋಣ. ಉದ್ದುದ್ದಕ್ಕೆ ಹೆಚ್ಕೊಂಡಿರೋ ಈರುಳ್ಳಿನ.
ಈರುಳ್ಳಿ ಹೆಚ್ಕೊಂಡ್ರೆ ಮೂರು ಜನ ಬಂದಿದ್ದೀವಿ.
ಹೌದು, ಈರುಳ್ಳಿ ಬೇಗ ಹುರಿತು ಸ್ವಲ್ಪ. ಬಟ್ ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗಬೇಕು. ಈರುಳ್ಳಿ ರೋಸ್ಟ್ ಆದಷ್ಟು ಸಖತ್ತಾಗತ್ತೆ. ಕಸೂರಿ ಮೇಥಿ.
ಸಾಕು ಸಾಕು ಸಾಕು.
ಅಂಡ್ ಕೊತ್ತಂಬರಿ ಸೊಪ್ಪು ಅದೆಲ್ಲ ಜಾಸ್ತಿ ಹಾಕ್ಬೇಕು.
ಎಲ್ಲನೂ
ಶುಂಠಿ ಬೆಳ್ಳುಳ್ಳಿ ಪೇಸ್ಟಾ?
ಬ್ಯಾಕ್ ಗ್ರೌಂಡ್ ಮಾತ್ರ. ಏ, ಎಲ್ಲ ಐಟಮ್ ತಕೊಂಡೋಗ, ಅಲ್ಲಿ ಸವಿರುಚಿದ್ದು ಮಾಡ್ಬೋದಿತ್ತು.
ಈಗ ಹಂಗೆ ತಾನೇ ಮಾಡ್ತಾ ಇರೋದು.
ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾವು ಮನೇಲೇ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ರೆಡಿಮೇಡು ಅರ್ಜೆಂಟ್ಗೆ ತಂದಿರೋದು. ರೆಡಿಮೇಡ್ಗಿಂತ ಮನೆಯಲ್ಲಿ ಮಾಡೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಟೇಸ್ಟು ಸೂಪರಾಗಿರುತ್ತೆ.
ಹಂಗೆ ತಿರುಗಿಸಿ.
ಆಮೇಲೆ ಪುದೀನ ಸೊಪ್ಪು.
ಪುದೀನ ಸೊಪ್ಪು. ಕೊತ್ತಂಬರಿ ಸೊಪ್ಪನ್ನ ಹಾಕಿ. ಒಂದು ಸ್ವಲ್ಪ ಅರಿಶಿನ ಪುಡಿ, ಅರಿಶಿನ ಪುಡಿ ಹಾಕಿ.
ಟೊಮೊಟೊ.
ಟೊಮೊಟೊ. ಎಲ್ಲ ಐಟಮ್ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರ್ತಾರಲ್ಲ, ಅವಾಗ ಸ್ವಲ್ಪ ಅಡಿ ಹಿಡ್ದಂಗೆ ಆಗುತ್ತೆ. ಅಡಿ ಹಿಡ್ದಂಗೆ ಆಗ್ಬೇಕಾದ್ರೆ ಟೊಮೊಟೊ ಹಾಕಿದಾಗ ಮತ್ತೆ ಅಡಿ ಹಿಡ್ಕೊಂಡಿರೋದು ಆ ಒಂದು ಆ ನೀರು, ಆ ತೇವಾಂಶಕ್ಕೆ ಅಡಿ ಹಿಡ್ಕೊಂಡಿರೋದೆಲ್ಲ ಮತ್ತೆ ಬಿಟ್ಕೊಂಡ್ಬಿಡುತ್ತೆ.
ಸೊ ನೋಡಿದ್ರಲ್ಲ, ಯಾವ್ಯಾವ ಐಟಮ್ ಎಲ್ಲ ಹಾಕಿದ್ರು ಆಲ್ರೆಡಿ. ಮಸಾಲಾಗೆ ಏನೇನು ಬೇಕು ಅಂತ ಅದನ್ನೆಲ್ಲ ಫಸ್ಟೇ ಹಾಕಿದ್ದಾರೆ. ಸೊ ಇನ್ನು ಚಿಕನ್ ಹಾಕೋದೊಂದು ಬಾಕಿ. ಈ ಟೈಮ್ ಈ ಪ್ರಾಸೆಸ್ ಮಾಡಬೇಕಾದ್ರೆ ನಾನು ಆ್ಯಕ್ಚುಲಿ ಟೆಕ್ ಚೆಕ್ ರಿಹರ್ಸಲ್ಲಿದ್ದೆ. ಇನ್ನೊಂದು ಸತಿ ನಾವು ರಿಹರ್ಸಲ್ ತೋರಿಸ್ಬೇಕಾಗಿತ್ತು. ಸೊ ರಾಘು ಬ್ರೋ ಫ್ರೀ ಇರೋದ್ರಿಂದ ಅವ್ರಿಗೆ ಬೇಕಾಗಿರೋ ರೀತಿಲಿ ವೀಡಿಯೋ ತಗೊಂಡಿದ್ದಾರೆ. ಆ್ಯಂಡ್ ನಿಮ್ಗೆ ಆಲ್ರೆಡಿ ಪ್ರತಿಯೊಂದು ಡೀಟೇಲಿಂಗ್ ಅವ್ರು ಯಾವ್ಯಾವ ಮಸಾಲೆಗಳನ್ನು ಹಾಕಿದ್ದಾರೆ, ಏನೇನು ಹಾಕಿದ್ದಾರೆ ಅನ್ನೋದನ್ನು ತೋರಿಸಿದ್ದೀವಿ.
ಇದರಲ್ಲಿ ಎಲ್ರದ್ದು ಇದೆ ರುಚಿ.
ಇದು ಹೇಗಾಗಿದೆ ಗೊತ್ತಾ? ಒಂದು ಬಿರಿಯಾನಿ ಎಲ್ಲ ಅಂತ.
ಫಸ್ಟ್ ಟೈಮ್ ನಾನು ಅಲ್ಲಾಡ್ತಿರೋದು. ನಾನೇ ಎಲ್ಲ ಮಾಡಿದ್ದು.
ಸೌಟ್ ಹಿಡಿಲಿಕ್ಕೆ ಬರುದಿಲ್ಲ ನಿಮ್ಗೆ. ಕೆಂಪು ಕೆಂಪಿದೆ.
ಚಿಕನ್ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ. ಎಲ್ಲದನ್ನ ಹಾಕಿ ಇವಾಗ ಅದನ್ನ ಡೈರೆಕ್ಟ್ ಅದಕ್ಕೆ ಹಾಕೋಣ ನೋಡಿ.
ಈಗ ಹಾಕ್ತೀಯಾ? ಓ, ಕಂಗ್ರ್ಯಾಚುಲೇಷನ್.
ಅದೆಂತ ಕೆಂಪು ಕೆಂಪು?
ಅದು ಎಲ್ಲ
ಮ್ಯಾರಿನೇಷನ್. ಅಂದ್ರಣ್ಣ, ನಿಮ್ಗೇನ್ ಬೇಕು?
ನಾನು ವೆಜ್, ಇದೆಲ್ಲ ತಿನ್ನಲ್ಲ ನಾವು. ಸೊಪ್ಪು, ಉಪ್ಪು.
ಏಜ್ ಆದ್ಮೇಲೆ ಅಲ್ಲ, ಏಜ್ ಆದ್ಮೇಲೆ ಅಷ್ಟೇ, ಅವನಿಗೆ ಬೋನ್ ಕಟ್ ಮಾಡ್ಲಿಕ್ಕೆ ಆಗ್ತದಾ?
ಆಯ್ತು, ಇವಾಗಾದ್ರೂ ಹೇಳಿ ಎಷ್ಟು ನಿಮ್ಮ ಏಜ್?
ಅಂದ್ರೆ ನಂಗೆ ನನ್ನ ಅಮ್ಮನಿಗೆ ಈಗ ಕರೆಕ್ಟ್ 50 ವರ್ಷ, 2 ವರ್ಷ ಚಿಕ್ಕವರು ಇವರು.
ಪಾಸ್ಪೋರ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟೆ. ಅಲ್ಲಿ ಗಂಟು ಸಿಗಾಕಂಡಿಲ್ಲ, ಯಾರೂ ಕೊಟ್ಟಿರ್ಲಿಲ್ಲ. ಪಾಸ್ಪೋರ್ಟ್ ಮಾಡ್ತೀನಿ ಅಂತ ಯಾಮರ್ಸಿ ಇವರೇ ನನ್ನ
ಆಧಾರ್ ಕಾರ್ಡ್ ಇಸ್ಕೊಂಡು.
ಆಧಾರ್ ಕಾರ್ಡ್ ಇಸ್ಕೊಂಡು ಎಲ್ಲ ಮಾಡ್ದಂತ.
ನೋಡಿ, 2 ದಿನ ಶಾಕ್ ಅಲ್ಲಿ.
ವಿಶ್ವದ ಮೊದಲ ಮಹಿಳೆ ಇವರು.
ಅದನ್ನು ನೀವು ಹೋಗ್ತಾ ಇಲ್ಲ.
ನಾವು ಆವಾಗಲೇ ಬಿರಿಯಾನಿಗೆ ರುಬ್ಕೊಂಡಿದ್ವಲ್ಲ, ಆ ರುಬ್ಕೊಂಡಿರೋ ಮಸಾಲೆನ ಈಗ ಎಲ್ಲ ಹದ ಹಿಡಿದ ಮೇಲೆ ಬಿರಿಯಾನಿಗೆ ಹಾಕ್ತೀವಿ.
ಇದೇ ಟೈಮಲ್ಲಿ ಇನ್ನೊಂದು ಸ್ವಲ್ಪ ನಾವು ಇನ್ನೊಂದು ಸ್ವಲ್ಪ ಇಟ್ಕೊಂಡಿರೋಣ ಎಂಡಲ್ಲಿ ಹಾಕೋದಿಕ್ಕೆ. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ. ಆ್ಯಂಡ್
ಕೂಡ ನನ್ನ ವಿವರಣೆ ಮಾಡಾಕ್ತೀನಿ ನೋಡಿ. ಸೊಪ್ಪು ನಮ್ಮ ಕಡೆ ಇದನ್ನ ಆಡು ಮೇಯ್ತವೆ. ಇದು ಹತ್ತಿ ಸೊಪ್ಪು ಅಂತ ಹೇಳ್ತಾರೆ. ನಮ್ಮ ಆಡು ಕುರಿ ಎಲ್ಲ ನಾವು ಅದು ಹಳ್ಳಿ ಕಡೆ ಎಲ್ಲ ಮೇಯ್ತವೆ.
ಅದೇ.
ನಂಗೆ ಅಷ್ಟು ಗೊತ್ತಾಗೋದಿಲ್ಲ, ನಂಗೆ ಕೊಟ್ರೆ ವೇಸ್ಟ್.
ಈಗ ಅವ್ರಿಗೆ ಗೊತ್ತಾಗುದಿಲ್ಲ taste.
ಅವ್ರಿಗೆ ಟೇಸ್ಟ್ ಗೊತ್ತಾಗಿದ್ರೆ ನಿನ್ನೆ ಯಾಕೆ ಮದುವೆ ಆಗ್ತಿತ್ತು?
ಏನ?
ಅವ್ರಿಗೆ ಟೇಸ್ಟ್ ಗೊತ್ತಾಗೋದಿಲ್ಲ. ಅವ್ರಿಗೆ ಟೇಸ್ಟ್ ಗೊತ್ತಾಗಿದ್ರೆ ನಿನ್ನೆ ಯಾಕೆ ಮದುವೆ ಆಗ್ತಾ
ಡಾಬಕಂತೆ ನಾವು ಮಕ್ಕಾಕ್ಬಿಟ್ಟು.
ಸ್ಲೋ ಕುಕ್ ಆಗಲಿ ಮಾತ್ರ.
ಆಲ್ರೆಡಿ ಅದಕ್ಕೆ ನಾವು ತುಂಬಾ ನೀರು ಹಾಕಿದೀವಿ ಒಂದ್ಸಲಿ. So ಹಾಗಾಗಿ
ಈರುಳ್ಳಿ ತೊಳೆದು ನನ್ನ ಕೈ ತೊಳೆದು, ಟೊಮೆಟೊ ತೊಳೆದು ಕೈ ತೊಳೆದು.
ಬೇಕು ಅಣ್ಣ, ಇಲ್ಲಿ ನೋಡಿ.
ಸೊ ಗೈಸ್, ನಾನು ಈಗ ತಾನೇ ರಿಹರ್ಸಲ್ ಮುಗಿಸ್ಕೊಂಬಂದೆ, ಟೆಕ್ ಚೆಕ್ ಇತ್ತು. ಸೊ ಮಧ್ಯದಲ್ಲಿ ಇವರೆಲ್ಲ ವಿಡಿಯೋ ಮಾಡಿರ್ತಾರೆ ಅಂತ ಗೊತ್ತು. ಸೊ ಬಿರಿಯಾನಿ ಆಲ್ಮೋಸ್ಟ್ ನಿಮಗೆ ಎಲ್ಲ
ಏನು ಸಹಾಯ ಮಾಡ್ದೆ.
ಮಜಾ ಏನ್ ಗೊತ್ತಾ ಪ್ರಶಾಂತ್, ನಾವು ಯಾವ ವಿಡಿಯೋನು ಮಾಡಿಲ್ಲ.
ನಿಜವಾಗ್ಲು.
ಬೆಳಿಕ ಬಾ ಒಂಚೂರು ಹಂಗೆ ಹೋಗು.
ಇದು ಬೆಳ್ಕೊಳ್ಳೋದು ಬೇಕಾಗಿಲ್ಲ ಬಿಡೋಣ. ಸೊ ನೋಡ್ರಲ್ಲ, ಈ ಬಿರಿಯಾನಿ ನೋಡ್ತೀರೇನೆ ನೋಡಿ, ಅದು ತೋರ್ಸಿದ್ರು ಇಲ್ಲೋ ಗೊತ್ತಿಲ್ಲ, ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕು ಅಂತ.
ಎಂತ ಎಂತ ಹಾಕ್ಬೇಕು?
ಇಂಗ್ರೀಡಿಯೆಂಟ್ಸ್.
ಇಂಗ್ರೀಡಿಯೆಂಟ್ಸ್.
ಅದೇ ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕು ಅಂತ ನಾನು ಇಲ್ಲಿ ಲಿಸ್ಟ್ ಮಾಡ್ತೀನಿ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಅವರು ಬೆರ್ಕೆ ಸೊಪ್ಪೆಲ್ಲ ಹಾಕ್ಬೇಕು ಅಂತ ಹೇಳಿದ್ದಾರೆ.
ಬೆರ್ಕೆ ಸೊಪ್ಪೆಲ್ಲ ಹಾಕೋದು.
ಹತ್ತಿ ಸೊಪ್ಪು ಹಾಕ್ಬೇಕು, ಒಳ್ಳೆ ಟೇಸ್ಟ್ ಬರ್ಬೇಕು.
ಸುಮ್ ಕೂತ್ಕೋ, ಬೆರ್ಕೆ ಸೊಪ್ಪು.
ಹತ್ತಿ ಸೊಪ್ಪು ಹಾಕ್ಬೇಕು. ಕಾಡಿನಲ್ಲಿ ಸೊಪ್ಪು ಸಿಕ್ಕರೆ ಹೆಂಗೆ ಇದು ಇದು ಬರ್ತದೆ ಅಂತ ಹೇಳವ್ರೆ.
ಬರ್ತದೆ, ಬರ್ತದೆ.
ಹಂಗೆ ಹತ್ತಿ ಸೊಪ್ಪು ಹಾಕ್ರೆ ಟೇಸ್ಟ್ ಬರ್ತದೆ.
ಸೊ ಈಗ ಸೆಟ್ಟಲ್ಲಿ ಇದ್ದಾಗ ನಾವ್ ಈ ತರ ಸಿಕ್ಕಾಪಟ್ಟೆ ಮಜಾ ಹೊಡೆಸ್ತೀವಿ. ನೀವು ಗೊತ್ತಲ್ಲ, ಅವ್ರು ಸಂಜೆ ಆದ್ರೆ
ಏನ್ ಮಜಾನೂ ಇಲ್ಲ. ನೀನೇನ್ ನೋಡ್ದೆ ಮಜಾ ಇರೋದು?
ಸಂಜೆ 10 ಗಂಟೆ ಆದ್ಮೇಲೆ ಇವರೆಲ್ಲ ಸ್ವಲ್ಪ ಓ ಓ ಅಂತ.
ನನ್ ಕೈಯಲ್ಲಿ ಆಗ್ತಿಲ್ಲ ಕಾಡಾಡು.
ಸೊ ಇದರಿಂದ ಎಷ್ಟು ಜನಕ್ಕೆ ನಾವು ಊಟ ಹಾಕ್ಬೋದು? ಒಂದು 10 ಜನ ಅಂದ್ರೆ ಒಂದು ಅಂದಾಜು ಎಷ್ಟು ಜನಕ್ಕೆ ಅಂದ್ರೆ?
ನೀನೆಂತ ನ್ಯೂಸ್ ಚಾನಲ್ ಅವನ?
ಇದು ಹರಿತಾ ಇಲ್ಲ. ಹೀಗೆ, ಹೀಗೆ. ಸರಿ ಬಿಡು. ಹಾ, ಬನ್ನಿ ಬನ್ನಿ, ದಮ್ ಕಟ್ಟಿದೆ, ತೋರ್ಸು ತೋರ್ಸು. ಏ, ಸಾರಾಗ್ಬಿಟ್ಟಿದೆ. ಇದೇನು ದಮ್ ಕಟ್ಟಿದೆ, ಸಾರ?
ಅಲ್ಲ, ಗ್ಯಾಸ್ ಆಫ್ ಮಾಡಿ.
ಗ್ಯಾಸ್ ಆಫ್ ಆಗಿದೆ.
ಏ, ಬಿರಿಯಾನಿ.
ವಾವ್.
ಸಡನ್ನಾಗಿ ನಾವು ಗ್ಯಾಸ್ ಆಫ್ ಆಗಿಬಿಟ್ಟಿದೆಯಲ್ಲ ಅಂತ ಶಾಕ್ ಆಗೋದ್ವಿ. ಸೊ ಗ್ಯಾಸ್ ಆಫ್ ಆಗಿದೆಯಲ್ಲ, ಏನಕ್ಕೆ ದಮ್ ಕಟ್ಟಕ್ಕೆ ಬಿಟ್ಟಿದ್ವಲ್ಲ ಅಂತ ಅಂದ್ಕೊಂಡು ಫುಲ್ ಎಲ್ಲ ಕನ್ಫ್ಯೂಸ್ ಆಗೋಗ್ಬಿಟ್ರು. ಗ್ಯಾಸು ಆನಲ್ಲಿದೆಯಾ ಆಫಲ್ಲಿದೆಯಾ, ಇದು ಆಟೋಮೆಟಿಕ್ ಆಫ್ ಆಯಿತಾ ಏನಪ್ಪ ಅಂತ ಚೆಕ್ ಮಾಡೋದಕ್ಕೆ ಎಲ್ಲರೂ ತಿರುಗಿ ಮತ್ತೆ ಗ್ಯಾಸ್ ಆನ್ ಮಾಡೋದಕ್ಕೆ ಲೈಟರ್ ತೊಗೊತಾರೆ. ಸೊ ಮತ್ತೆ ಗ್ಯಾಸ್ ಆನ್ ಮಾಡ್ತಾರೆ. ಆಮೇಲೆ ಏನಾಯಿತು ಅಂತ ನೋಡಿ.
ತಿರುಗಿಸ್ಬೇಡಿ, ತಿರುಗಿಸ್ಬೇಡಿ.
ಇದಾಗುತ್ತೆ, ಗಮ್ ತರ ಆಗ್ಬಿಡುತ್ತೆ.
ಅಲ್ಲ, ಒಂದ್ಸಲ ತುಪ್ಪ ಹಾಕೋಣವಾ?
ಹಾ, ತುಪ್ಪ ಹಾಕೋಣ, ತುಪ್ಪ ಬಿರಿಯಾನಿ ಆಗುತ್ತೆ.
ಅಣ್ಣ, ಇಲ್ಲಿ ಸ್ವಲ್ಪ ಬರಕಂತ ಬರೋಣ.
ಸೊ ಈಗ ನಾವು ತುಪ್ಪ ಹಾಕ್ತೀವಿ ಬಿರಿಯಾನಿಗೆ. ಮೋಸ್ಟ್ ಅಟ್ರಾಕ್ಟಿವ್ ಥಿಂಗ್ ಅಂದ್ರೆ ತುಪ್ಪ. ತುಪ್ಪ ಅಂದ್ರೆ ಬಿರಿಯಾನಿ ಆಗಲ್ಲ. ಸೊ ಎಲ್ಲಾರು ನೋಡ್ಕೊಳ್ಳಿ, ಮಾಡ್ಕೊಳ್ಳಿ.
ನಮ್ಮ ಟೆನ್ಷನ್ ಅಲ್ಲಿ ನಾವಿದ್ರೆ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ.
ಈಗ ಆಫ್ ಮಾಡ್ಬೇಕಾ?
ನಂತರ ಏನಕ್ಕೆ ಆಫ್ ಮಾಡಿದ್ದೀರಾ, ಏನಕ್ಕೆ ಆನ್ ಮತ್ತೆ ಆನ್ ಮಾಡಿದ್ದೀರಾ ಅಂತ ಅವರು ಕನ್ಫ್ಯೂಸ್ ಆಗಿ ಅವ್ರು ಹೇಳಿದ್ರು, ಹಿಂಗೆ ಆಫ್ ಆಗಬಾರ್ದು, ದಮ್ ಕಟ್ಟಬೇಕು ಅಂತಂದರೆ ಅದು ಆನಲ್ಲಿ ಇರೋದಕ್ಕಿಂತ ಜಾಸ್ತಿ ಆಫಲ್ಲಿದ್ದು ವೆಯ್ಟ್ ಮಾಡಬೇಕು, ದಮ್ ಕಟ್ಟೋಕ್ಕೆ ವೆಯ್ಟ್ ಮಾಡಬೇಕು ಅಂದರು.
ಯಾರು? ಇವನು ಮಾಡಿದ್ದು.
ನೀವು ನೋಡಿದ್ರಲ್ಲ ಒಂದು ಬಿರಿಯಾನಿ.
So guys, ನೀವು ಬಿರಿಯಾನಿ ಮಾಡುವಾಗ ಇವನ ಕರ್ಕೊಳ್ಬೇಡಿ.
ಗೈಸ್, ನೀವು ನೋಡಿದ್ರಲ್ಲ.
ಇಷ್ಟೊತ್ತು ಕರೆಕ್ಟ್ ಆಗಿ ಇತ್ತು, ನೀನ್ ಬಂದ್ರ ಮೇಲೆ ಹೀಗಾಗಿರೋದು ಗೈಸ್. ನೋಡಿ ಗೈಸ್, ಇಷ್ಟೊತ್ತು ಕರೆಕ್ಟ್ ಆಗಿ
ಯಾವತ್ತಷ್ಟೇ ಒಂದು ಬಿರಿಯಾನಿ ಮಾಡ್ಬೇಕಾದ್ರೆ ದಮ್ ಕಟ್ಟೋದು ನೋಡಿ, 15% ಅನ್ನ ಬೇಯುತ್ತಷ್ಟೇ, ಇನ್ ಮಿಕ್ಕಿದ್ 75-80% ದಮ್ ಕಟ್ಟಿಸ್ಬೇಕು. ದಮ್ ಕಟ್ಟಿಸ್ಬೇಕು. ವೇಟ್ ಮಾಡೋಣ.
ನೀ ಅದೇನಾದ್ರೂ ಸರಿಯಾಗಿ ಆಗಿಲ್ಲ ಅಂದ್ರೆ ಪೀಕೆ.
ನಂದೇ ತಪ್ಪಿದೆ.
ಸರಿಯಾಗಿ ಆಗಿಲ್ಲ ಅಂದ್ರೆ ಇವನನ್ನ ದಮ್ಮು ಕಟ್ಟಿ ಬಾವಿಯಲ್ಲಿ ಇಡುವ.
ಓಪನ್ ಮಾಡಿ ಅಂದ್ರಲ್ಲ.
ನಾವಲ್ಲ, ನಾವು ಆರಾಮಾಗಿ ಕಾಯ್ತಾ ಇದ್ವಿ.
ನಿನಗೆ ಕಾಯೋಷ್ಟು ಪೇಷನ್ಸ್ ಗಾಯ್ಸ್ ಗಾಯ್ಸ್ ಅಂತ ಹೇಳ್ಬಿಟ್ಟು ಗಾಯ್ ತರ ಆಡ್ತೀಯಲ್ಲ.
ಈಗ ಥರ್ಡ್ ಅಂಪೈರ್ ಮೊರೆ ಹೋಗ್ತಾ ಇದ್ದಾರೆ.
ಕಟ್ಕೊಂಡು ಇದು ಕಟ್ಕೊಂಡು ದಮ್ ಕಟ್ಕೊಂಡು ನಾವು ವೆಯ್ಟ್ ಮಾಡ್ತಾಯಿದ್ವಿ ಬಿರಿಯಾನಿಗೆ. ಸೊ ವೆಯ್ಟ್ ಓವರ್ ಆಯಿತು. ಎಲ್ಲರೂ ಬಂದು ಕೂತ್ಕೊಂಡು ರೆಡಿ ಇದ್ದರು. ಬಿರಿಯಾನಿ ಹೇಗಿದೆ ಅಂತ ಟೇಸ್ಟ್ ಮಾಡೋದಕ್ಕೆ ಕ್ಯೂ ಅಲ್ಲಿ ನಿಂತ್ಕೊಂಡ್ರು. ಆಗ ಹುಲಿಯಣ್ಣನ ಪಂಚ್ ನೋಡಿ.
ಅವತ್ತು ಇಷ್ಟೊಂದು ಜನ ಇರ್ಲಿಲ್ಲ, ಎಲ್ಲ ಹೊರಗಡೆ ಆಟ ಊಟ ತಿನ್ನಕ್ ಹೋಗೋರು.
ಕ್ಯಾಮ್ರಾನ ತಿಕ್ಕಿಡ್ಕೋ, ಬಿಡುತ್ತೆ ಫುಲ್ ತಿಕ್ಬಿಟ್ಟು ಆಮೇಲೆ ಇಡು.
Thank you so much. But ನಾನು ವೆಜ್ಜು.
ಕಾಯಿ ಕಟ್ಟಿದ್ದಾರೆ, ಅದಕ್ಕೆ ಅವ್ರು ವೆಜ್ಜು. ಹಂಗನ್ಬಿಟ್ಟು ಹೊರಗಡೆ ಹೋಗ್ತೀರಾ ಊಟ ಮಾಡಕ್ಕೆ?
ಇಲ್ಲ, ಆರ್ಡರ್ ಮಾಡ್ಕೊಂಡು.
ನಾನೇ ತರಿಸ್ತೀನಕ್ಕ, ನಿನಗಿಂತ ನನಗೇನು ಹೆಚ್ಚೇನಿಲ್ಲ.
ನಿನ್ನ ಮೂತಿಗೆ, ನಿನ್ನ ಯೋಗ್ಯತೆಗೆ ನೀನ್ ತರಿಸ್ತೀಯ. ಮರ್ಯಾದೆ ಕಳಿಬಾರ್ದಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ, ತರಿಸ್ತಾನ ಅವನು, ಆ ಥರದ್ದೆಲ್ಲ ಏನೂ ಇಲ್ಲ. ಬಟ್ ಲೆಕ್ಕ ಇಟ್ಕೊಂಡು ನೆನಪಿಟ್ಕೊಂಡು ಬಡ್ಡಿ ಸಮೇತ ವಸೂಲಿ.
ಅಕ್ಕ, ಹತ್ರ ಯಾವ ತನಕ ಮಾಡಿದೀನಿ?
ಹಿಂಗೋ ರಿಹರ್ಸಲ್ ಎಲ್ಲ ಮಾಡಿಕೊಂಡು ಬಿರಿಯಾನಿ ರೆಡಿ ಆದಮೇಲೆ ಎಲ್ಲರೂ ಫಾರ್ the first time ಇಲ್ಲಿ ಮಾಡಿರೋ ಬಿರಿಯಾನಿನ ತಿನ್ನೋದಕ್ಕೆ ರೆಡಿ ಇದ್ದರು. ಆ್ಯಂಡ್ ಇದಕ್ಕೆ ಬಿರಿಯಾನಿನ ಪೀಕೆ ಬಡಿಸ್ತಿದ್ಲು. ಆ್ಯಂಡ್ ಸುಮಾರು ಜನ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಡ್ಯಾನ್ಸರ್ಸ್ ಆಗಿರ್ಬೋದು, ನಮ್ಮ ಕಲಾವಿದರಾಗಿರ್ಬೋದು, ಕ್ಯಾಮ್ರಾಮನ್ ಆಗಿರ್ಬೋದು, ಅಲ್ಲಿರುವಂಥ ಪ್ರೊಡಕ್ಷನ್ ಅವರಾಗಿರ್ಬೋದು, ಎಲ್ಲರೂ ಊಟ ಮಾಡಿದ್ರು. ಅದು ಹೊಟ್ಟೆ ತುಂಬ. ಮೊದಲನೇ ಬಾರಿಗೆ ನಮ್ಮ ರಾಘು ಕುಕ್ ಮಾಡಿರೋ ಬಿರಿಯಾನಿ ಯಾರ್ಯಾರಿಗೆ ಹೇಗೆ ಇಷ್ಟ ಆಯಿತು ಅಂತ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಇವಳು ಏನು ಇದಕ್ಕ ಒಂಚೂರು ರೈಸ್ ಮಾಡಿ ಚೂರು. ಓ, ಇವಳು ಈ ಕಾರಣಕ್ಕ ಬಡಿಸ್ತಾ ಇರೋದು.
ಹೌದೌದು, ವಿಡಿಯೋಗೋಸ್ಕರ.
ಅಲ್ಲಿ ಸುಮಾರು ದಿವಸಗಳ ನಂತರ ನಾವೆಲ್ಲ ಹೀಗೆ ಒಟ್ಟಿಗೆ ಊಟ ಮಾಡಿ, ಅದು ನಾನ್ ವೆಜ್ಜು, ಈ ಥರ ಎಲ್ಲರೂ ಒಟ್ಟಿಗೆ ಊಟ ಮಾಡಿ ನೈಟ್ ಹೊತ್ತು ತುಂಬ ದಿವಸಗಳೇ ಆಗೋಗಿತ್ತು. ತುಂಬ ಖುಷಿ ಕೂಡ ಕೊಡ್ತು. ಯಾಕಂದರೆ ಫಸ್ಟ್ ಟೈಮ್ ರಾಘುನೇ ಬಿರಿಯಾನಿ ಮಾಡಿ ಎಲ್ರಿಗೂ ಬಡಿಸಿರೋದು.
ಲೆಜೆಂಡ್ ಊಟ ಮಾಡ್ತಿದ್ದೆ. ಹೆಂಗನ್ಸ್ತಣ್ಣ ನಿನ್ಗೆ ಬಿರಿಯಾನಿ?
ನಾ ಚೆನ್ನಾಗಿ ಮಾಡಿದ್ದೀನಾ? ರಾಘು ಮಾಡಿದ್ದಾನೆ.
ಹೇಗನ್ಸ್ತು ಬಿರಿಯಾನಿ? ಹೆಂಗಾಗಿದೆ ಫೈನಲ್ ಆಗಿ? ನೀನ್ ಮಾಡಿರೋದು ನಿನ್ ಟೇಸ್ಟ್ ಅಂದ್ರೆ ಮಾಡಿದ್ರೆ ತಿನ್ನಕ್ಕಾಗಲ್ಲ ಅಂತ ಒಂದು ರೂಲ್ ಇದೆ.
ಅದು ನಿನ್ ರೂಲ್ ನೀನ್ ಮಾಡ್ಕೊ, ನಿನ್ ರೂಲ್ ನನ್ನ ಹತ್ರ ಹೇಳ್ಬೇಡ.
ಹೆಂಗಿದೆ ಬಿರಿಯಾನಿ ಅಂತ ಫೈನಲ್ ಆಗಿ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಾಗಿದೆ. ಅಂದ್ರೆ like I love to serve.
Super ಆಗೈತಿ, ಹೊಟ್ಟೆ ತುಂಬ ಊಟ ಮಾಡಿದೆ.
ಇಷ್ಟ ಆಯ್ತಾ ಬಿರಿಯಾನಿ?
ತುಂಬ ಚೆನ್ನಾಗೈತೆ, ಬ್ಯೂಟಿಫುಲ್ ಆಗಿದೆ.
ಬ್ಯೂಟಿಫುಲ್ ಆಗಿತ್ತಾ?
ಸೂಪರ್ ಟೇಸ್ಟ್ ಇದೆ, ಚೆನ್ನಾಗಿದೆ.
ಅದು
ಹೊಟ್ಟೆ ತುಂಬ ನೆಮ್ಮದಿಯಾಗಂತೂ ತಿಂದ್ವಿ. ಆದರೆ ನಮ್ಮ ಕೆಲಸ ಅಂತೂ ಮರೆಯೋಂಗಿಲ್ಲ. ಸ್ಕಿಟ್ನ practice ಮಾಡ್ತಿದ್ವಿ. ಮಧ್ಯದಲ್ಲಿ ಸಿಕ್ಕಾಪಟ್ಟೆ ಫನ್ ಮಾಡಿದ್ವಿ. ಯಾಕಂದರೆ ಮಾಡ್ತಿರೋದೇ ಕಾಮಿಡಿ ಸ್ಕಿಟ್ಟು. ಫಸ್ಟ್ ನಾವು ನಗಲಿಲ್ಲ ಅಂದರೆ ಇನ್ನೊಂದಷ್ಟು ಜನಕ್ಕೆ ನಗ್ಸೋಕ್ಕಾಗೋದಿಲ್ಲ ಅಲ್ವಾ? ಸೊ ಅದಕ್ಕೆ ಫಸ್ಟ್ ನಾವು ನಾವು ಕಾಲು ಹೇಳ್ಕೊಂಡು ನಗ್ತೀವಿ.
ಸಮಯ ಬಂದ್ಬಿಟ್ಟು 2 ಗಂಟೆ. ಎಲ್ಲರೂ ಹೆಂಗೆ ರಿಹರ್ಸಲ್ ಮಾಡ್ತಿದ್ದಾರೆ ನೋಡಿ.
ಮಾಡಬೇಕಾದ್ರೆ ಆಲ್ರೆಡಿ 3 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಇಷ್ಟು ಸೀಸನ್ನ ಲೇಟ್ ನೈಟ್ ಸ್ಕಿಟ್ ಅಂದರೆ ಇದೆ ಅನ್ಬೋದು.
ಈ ಬಂಡವಾಳ ಯಾರು ಬಾಳಲ್ಲ.
ಸೊ ಗೈಸ್, ಸಮಯ 4 ಗಂಟೆ. ಒಂದು ಟೀಯಲ್ಲಿ ಒಂದು ಅತ್ಯುತ್ತಮ ಸ್ಕಿಟ್ನ ಕಟ್ಕೋತಾ ಇದ್ದೀವಿ. ನಾಳೆ ಬೆಳಗ್ಗೆ ಮತ್ತೆ 7 ಗಂಟೆ ಅಥವಾ 6:30ರಿಂದ ಶೂಟ್ ಸ್ಟಾರ್ಟ್ ಆಗುತ್ತೆ. 8 ಗಂಟೆ ರೆಡಿ ಇರಬೇಕು, 9 ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನೇನು ಕೇಳ್ತೀನಿ ಅಂತಂದರೆ, ಕಲಾವಿದರು ಯಾವಾಗಲೂ ಹ್ಯಾಪಿಯಾಗಿರ್ತಾರೆ, ಸಕ್ಕತ್ತಾಗಿರ್ತಾರೆ ಅಂತ ಹೇಳ್ತಾರಲ್ಲ ಕೆಲವರು, ಖಂಡಿತವಾಗ್ಲೂ ಅಲ್ಲ ರೀ. ಒಬ್ಬರನ್ನ ನಗ್ಸೋದಕ್ಕೆ ಅಷ್ಟು 20 ಜನ ಕಲಾವಿದರು ಕಷ್ಟಪಡ್ತಾರೆ. ಸೊ ನಾನು ಒಬ್ಬ ಆ ಕಲಾವಿದರ ಮಧ್ಯದಲ್ಲಿ ನಾನು ಒಬ್ಬ ಕಲಾವಿದ ಅಥವಾ ನಾನು ಒಬ್ಬ ಸಣ್ಣ ಕಲಾವಿದ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಆ್ಯಂಡ್ ಎಸ್, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ನೀವು ಮಾಡಬೇಕಾಗಿರೋದಿಷ್ಟೇ, ಇನ್ನೊಂದಷ್ಟು ಜನ ಕಲಾವಿದರ ಬಗ್ಗೆ ಗೊತ್ತಿಲ್ಲದಿರೋರಿಗೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.